ಹಂಗೆ ಹೇಳಿಲ್ಲ, ನೀವು ಪೇಪರ್ ಇನ್ನೊಂದ್ಸರಿ ಓದಿ.
ಸರ್, ಅವರು ನೀವು ಮಾತಾಡಿದ್ರೆ ನಮ್ಮ ಪಾರ್ಟಿ ವಿಚಾರ Eshwarappa ನವ್ರಿಗೆ ಯಾಕೆ ಅಂದ್ರೆ?
ಪಾರ್ಟಿ ಕಟ್ಟಿರೋ ನಾನು, ನನ್ನಂಥ ಸಾವಿರಾರು ಜನ ಇದ್ದಾರೆ. ಮತ್ತು ಅರವಿಂದ್ ಲಿಂಬಾವಳಿ ಅವರಂಥವ್ರ ಬಾಯಲ್ಲಿ ಇಂಥ ಮಾತು ಬರಕ್ಕೆ ಸಾಧ್ಯನೇ ಇಲ್ಲ.
ಹೌದು.
ಅವ್ರು ಮಾಡಕ್ಕೆ ಹೊರಟಿದ್ದಕ್ಕೋಸ್ಕರನೇ ನಾನು ಯಾವತ್ತು ಸಂದರ್ಭದಲ್ಲಿ ಈ ರೀತಿ ಸ್ಟೆಪ್ ತಗೊಂಡಿದ್ನಲ್ಲ, ಅವತ್ತೇ ಕೇಂದ್ರದವ್ರು ಈ ಪ್ರಯತ್ನ ನಡೆಸಿದ್ದಿದ್ರೆ ಈ ಸ್ಥಿತಿ ಬರ್ತಿರ್ಲಿಲ್ಲ. ನಾನು ಚುನಾವಣೆ ನಿಲ್ಬೇಕು ಅಂತ ಹೊರಟಾಗ ಅವಾಗಲೇ ಕೇಂದ್ರದ ನಾಯಕರು ಗಮನಿಸಿದ್ರೆ ಖಂಡಿತ ಈ ಸ್ಥಿತಿ ಬರ್ತಿರ್ಲಿಲ್ಲ.
ಅಲ್ಲ ಸರ್, ಈಗ ನೀವು
ಅದರದ ಮುಂದುವರೆದ ಭಾಗ ಇವತ್ತು ನಡೀತಾ ಇದೆ.
ಈ ಪಾದಯಾತ್ರೆಗೆ ಆ ಪಾದಯಾತ್ರೆ ಆದ್ರೆ ನಿಮ್ಮ ಬೆಂಬಲ ಇದೆಯಾ ಸರ್?
ನನ್ನ ಬೆಂಬಲ ಇದೆ ಇಲ್ಲ, ನನ್ನ ವೈಯಕ್ತಿಕ ನಾನು ಚಿಂತೆ ಮಾಡ್ತಿಲ್ಲ. ನಾನು ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿದು ಹಿಂದುತ್ವದ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೀನಿ. ನಾನು ವೈಯಕ್ತಿಕ ನನ್ನ ಪ್ರಶ್ನೆ ಅಲ್ಲ ಇದರಲ್ಲಿ. ಈ ರೀತಿ ನನ್ನಂತೆ ಯೋಚನೆ ಮಾಡ್ತೀರಿ ಅಂತ ಲಕ್ಷಾಂತರ ಕಾರ್ಯಕರ್ತರದ್ದು, ಸಾವಿರಾರು ನಾಯಕರ ಮನಸ್ಸಲ್ಲಿ ಅಂತ ಭಾವನೆನ ನಾನು ಇವತ್ತು ಇಲ್ಲಿ ಇಡ್ತಾ ಇದ್ದೀನಿ.
ಸರ್ ಈಗ
ಹನ್ನೆರಡು ಜನ ಏನಾದ್ರು ಚರ್ಚೆ ಮಾಡಿದಾರೆ ಸರ್ ನಿಮ್ ಜೊತೆ?
ಆ ನನ್ನ ಹತ್ರ ಯಾರೂ ಮಾತಾಡಿಲ್ಲ,
ಆ ಹನ್ನೆರಡು ಜನ ಅಲ್ಲ, ಸಲಹೆ ಸೂಚನೆ.
ಸರ್ ಈಗ ಸರ್, Vijayendra ನ ನಾಯಕ ಮಾಡಿದ್ರೆ ಪಕ್ಷದ ರಾಜ್ಯಾಧ್ಯಕ್ಷರ ಮಾಡಕ್ಕೆ ಅಂತ ಹೇಳಿ ಅವ್ರ ವಿರುದ್ಧ ಮಾತಾಡ್ತಾ ಇದ್ದಾರೆ.
ಏನೂ ಮಾತಾಡಿಲ್ಲ.
ಹಂಗಾರೆ ಕೇಂದ್ರದ ನಾಯಕತ್ವ ಇಷ್ಟೊಂದು ದುರ್ಬಲವಾಗಿದೆಯಾ?
ನಾನು ಯಾಕೆ ಮತ್ತೆ ಇವು ಹೇಳಿ ಪ್ರೆಸ್ ಮೀಟ್ ಮಾಡ್ತಿರೋದು? ದುರ್ಬಲ ಅನ್ನೋದು ಒಪ್ಪಲ್ಲ ನಾನು. ಅವ್ರಿಗೆ ಪುರ್ಸೊತ್ ಅಲ್ಲ ಅಲ್ಲ, ಮೋಹ.
ಅಂದ್ರೆ ಜಾತಿ ತಂದ್ರೆ
ಯಾಕೆ ಈ ಮೋಹ ಅಂತ ಅದಕ್ಕೆ ಕೇಳಿದ್ ನಾನು. ಕೇಂದ್ರ ನಾಯಕರು ತೀರ್ಮಾನ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಅಷ್ಟು ಶಕ್ತಿ ಇರಂತ ನಮ್ಮ ಪಾರ್ಟಿ. ಮಾನ್ಯ ಮೋದಿಯವರು ಮತ್ತೆ ಅವರು ಅಮಿತ್ ಶಾ ಅವರು ರಾಮ ಲಕ್ಷ್ಮಣ ಇದ್ದಂಗೆ, ಧರ್ಮವನ್ನು ಉಳಿಸೋರು, ದೇಶವನ್ನು ಉಳಿಸೋರು ಅವರು. ನಾನು ಅವ್ರಿಗೆ ಮನವಿ ಮಾಡ್ತಿರೋದು ಯಾಕೆ ಇವತ್ತು ಅಂತಂದ್ರೆ, ನೀವೇನಾದ್ರು ಈಗ ತಾತ್ಸಾರ ಮಾಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಟ್ಟಿರಂತ ನಮ್ಮಂತ ಸಾವಿರಾರು ಜನಕ್ಕೆ ನೋವಾಗತ್ತೆ, ಮತ್ತೆ ಪಾರ್ಟಿ ಉಳಿಯಲ್ಲ.
ಅದೇನ್ ಜಾತಿ ಮೋಹದಿಂದ ಅದ್ ಮಾಡ್ತಾ ಇದ್ರು ಅಥವಾ ಏನಾದ್ರು ಆರ್ಥಿಕವಾಗಿ ಸಂಪನ್ಮೂಲ ಇವರು ಪಾರ್ಟಿ ಬಿಲ್ಡಪ್ ಮಾಡ್ಲಿಕ್ಕೆ ಇನ್ವೆಸ್ಟ್ ಮಾಡ್ತಾ ಇಲ್ಲ ಕಾರಣಕ್ಕಾಗಿ ಆ ಥರದ್ದು ಏನಾದ್ರು?
ನನಗೆ ಯಾವುದು ಅದೆಲ್ಲ ಗೊತ್ತಿಲ್ಲಪ್ಪ. ನನಗೇನು ಪ್ರಾಕ್ಟಿಕಲ್ ಸಮಸ್ಯೆ ಇದೆ ಅವು ಗೊತ್ತು, ಆ ಸಮಸ್ಯೆ ಮಾತ್ರ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದನ್ನ ಕೇಂದ್ರ ನಾಯಕರು ಗಮನಿಸ್ತಾರೆ ಅಂತ ವಿಶ್ವಾಸ ನನಗಿದೆ.
ಅಲ್ಲ, ಮೋಹ ಅಂತ ಹೇಳಕ್ಕೆ ಏನೋ ಒಂದು ಕಾರಣ ಇರ್ಬೇಕಲ್ಲ ಅಂತ, ಏನ್ ಮೋಹ ಅದು?
ನನಗೆ ಗೊತ್ತಿಲ್ರಿ, ಗೊತ್ತಿದ್ರೆ ಅದನ್ನು ಸೇರೇ ಹೇಳ್ತಿದ್ದೆ. ನನ್ಗೆ ಯಾರ ಮುಲಾಜು? ನನ್ಗೆ ಯಾರ ಮುಲಾಜು ಇಲ್ಲ. ಈ ಪಾರ್ಟಿದೊಂದೇ ಮುಲಾಜು ನನಗೆ. ಈ ಪಾರ್ಟಿ ದೇಶ ಉಳಿಸ್ತಾ ಇದೆ. ಈ ಬಿಟ್ರೆ, ಈ ಪಾರ್ಟಿ ಬಿಟ್ಟರೆ ದೇಶ ಉಳಿಸೋದು ಇನ್ಯಾವ ಪಾರ್ಟಿ ಇಲ್ಲ.
ಕೇಂದ್ರದ ನಾಯಕರು ಗಮನ ಸೆಳೆಯೋ ಪ್ರಯತ್ನ ನಿಮ್ ಕಡೆಯಿಂದ?
ಅದೇ ಮಾಡ್ತಿರೋದು ಈಗ ನಿಮ್ಮ ಮುಖಾಂತರ.
ಅಲ್ಲ, ಪರ್ಸನಲಿ ಪತ್ರ.
ನಾನೆಲ್ಲಿಗೂ ಹೋಗಲ್ಲ, ಪತ್ರನೂ ಬರೆಯಲ್ಲ.
ಈಗ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಸಭೆ ನಡೆದಿದೆ ನನ್ಗೆ ಗೊತ್ತಿಲ್ಲ, ಅದು ಸಾಮರಸ್ಯದ ಅವರ ಸ್ನೇಹಿತರು ಸೇರಿದಾರಷ್ಟೇ, ಅಧ್ಯಕ್ಷರು ಮತ್ತೆ ಹೇಳಿದ್ರು.
ನಾನು ಹೇಳಿದ್ರು ಅಂದರೆ ಅವ್ರು ಏನು ಏನು ಬೇಕಾದ್ರೂ ಹೇಳಿಕೊಂಡು ತಪ್ಸ್ಕೋಬೋದು.
ಆದರೆ ಪ್ರಾಕ್ಟಿಕಲ್ ಆಗಿ ಏನು ನಡೀತಾ ಇದೆ ಅನ್ನೋದನ್ನ ಎಲ್ರಿಗೂ ಗೊತ್ತು, ಪ್ರಹ್ಲಾದ್ ಜೋಶಿಗೂ ಗೊತ್ತು. ಮುಚ್ಚುಮರೆ ಇಟ್ಕೊಂಡು ಕೂತ್ಕೊಂಡ್ರೆ ಕೆಲಸ ಆಗಲ್ಲ. ನಾನು ಅದಕ್ಕೋಸ್ಕರ ಸ್ಪಷ್ಟವಾಗಿ ಹೇಳ್ತೀನಿ, ಕೇಂದ್ರದ ನಾಯಕರು ಇದೇನು ಮೀಟಿಂಗ್ ಕರೆದಿದ್ದಾರೆ, ಇವರೆಲ್ಲರನ್ನೂ ಇವತ್ತೇ ಹೇಳ್ತಿಲ್ಲ, ಅವರು ಇವತ್ತು ಹೊಸದಾಗಿ ಸೇರ್ತಿಲ್ಲ, ಹೇಳಿದಾರೆ ಕೇಂದ್ರ ನಾಯಕರುಗಳ ಗಮನಕ್ಕೆ ತಂದಿದ್ದಾರೆ. ನಾನು ಅವ್ರ ಗಮನಕ್ಕೆ ತಂದಿದ್ದೆ. ನಾನು ಗಮನಕ್ಕೆ ತಂದಾದ್ಮೇಲೂ ಕೂಡ ಅಲ್ಲಿ ತಾತ್ಸಾರ ಆಗಿದ್ದಕ್ಕೋಸ್ಕರ ನಾನು ಚುನಾವಣೆ ಸ್ಪರ್ಧೆ ಮಾಡಬೇಕಾಯ್ತು. ಇದು ಎರಡನೇ ಹೆಜ್ಜೆ ಇದು. ಇನ್ನು ನಮ್ಮ ಮೂರನೇ ಹೆಜ್ಜೆ ನಾನು ಹೇಳ್ತಾ ಇದ್ದೀನಿ, ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ತಾಲೂಕುಗಳಲ್ಲೂ ಕೂಡ ಪಾರ್ಟಿ ಒಡೆಯುತ್ತೆ. ಅಧಿಕಾರ ಬೇಕು ಅಂತ ಕೆಲವರು ಒಂದ್ ಕಡೆ ಉಳಿತಾರೆ, ಹೇಗಾದ್ರೂ ಸಂಘಟನೆ ಉಳಿಬೇಕು, ಸಿದ್ಧಾಂತ ಉಳಿಬೇಕು ಅನ್ನೋರು ಇನ್ನೊಂದ್ ಕಡೆ ಉಳಿತಾರೆ. ಇದಾಗಬಾರ್ದು. ಅಧಿಕಾರ ಸಿದ್ಧಾಂತ ಒಟ್ಟಿಗೆ ಹೋಗ್ಬೇಕು, ಆಗ ಪಕ್ಷ ಉಳಿಯುತ್ತೆ. ಈ ದಿಕ್ಕಿನಲ್ಲಿ ಕೇಂದ್ರ ನಾಯಕರು ಗಮನಿಸಲಿ ಅನ್ನೋಂಥ ಒತ್ತಾಯನ ಮಾಡ್ತಿದ್ವಿ.